ಅಂಕೋಲಾ ತಾಲೂಕಿನ ಪೂಜ್ಗೇರಿಯ ಪ್ರಥಮ ದರ್ಜೆ ಕಾಲೇಜಿನ ಉಪನ್ಯಾಸಕರೊಬ್ಬರು ವಿದ್ಯಾರ್ಥಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದ ಆರೋಪದ ಮೇರೆಗೆ ವಿದ್ಯಾರ್ಥಿಗಳ ಪಾಲಕರು ಮತ್ತು ಸಾರ್ವಜನಿಕರು ಕಾಲೇಜ್ ಬಳಿ ಜಮಾಯಿಸಿ ತಪ್ಪಿತಸ್ಥ ಉಪನ್ಯಾಸಕನ ವಿರುದ್ಧ ಪ್ರತಿಭಟಿಸಿದರು.
ಫೋನ್ ಮಾಡ್ತಾನೆ ಇದ್ದೀನಿ ಬೆಳಗ್ಗಿಂದ, ಸ್ವಿಚ್ ಆಫ್ ಮಾಡ್ಕೊಂಡಿದ್ದಾರೆ ಅವರು.
ಮೇಡಮ್, ನಿಮ್ಮ ಹತ್ರ ಪರಿಹಾರ ಬಂದು ಕೇಳೋಕ್ ಬಂದ ಹುಡುಗರಿಗೆ ನೀವು ಹೆದರ್ಸಿದ್ದೀರಾ? ನೀವು ಅವರಿಗೆ ಬೆದರಿಕೆ ಹಾಕಿದ್ದೀರಾ ಅಂತ ಮಾಹಿತಿ ಇದೆ. ನೀವೇನೇ ಇಲ್ಲ ಅಂತ ಹೇಳ್ತೀರಿ.
ಅಂಕೋಲಾದ ಪೂಜಗೇರಿ ಪ್ರಥಮ ದರ್ಜೆ ಪದವಿ ಕಾಲೇಜಿನ ಉಪನ್ಯಾಸಕ ರಾಮಚಂದ್ರ ಅಂಕೋಲೇಕರ್ ಎನ್ನುವವರು ವಿದ್ಯಾರ್ಥಿನಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದ ಕಾರಣಕ್ಕೆ ವಿದ್ಯಾರ್ಥಿನಿ ಉಪನ್ಯಾಸಕನ ವಿರುದ್ಧ ಪೊಲೀಸ್ ದೂರು ದಾಖಲಿಸಿದ್ದಾಳೆ ಎಂದು ತಿಳಿದು ಬಂದಿದೆ. ಉಪನ್ಯಾಸಕನ ವರ್ತನೆಯ ಕುರಿತು ವಿದ್ಯಾರ್ಥಿನಿ ಹಲವು ಬಾರಿ ಕಾಲೇಜಿನ ಪ್ರಾಂಶುಪಾಲರ ಗಮನಕ್ಕೆ ತರುವ ಪ್ರಯತ್ನ ನಡೆಸಿದರೂ ಪ್ರಾಂಶುಪಾಲರು ಉಪನ್ಯಾಸಕರ ಪರವಾಗಿ ಮಾತನಾಡಿದ್ದಾರೆ. ಸಂಜೆ ಕಾಲೇಜು ತರಗತಿಯ ಸಮಯ ಮುಗಿದ ನಂತರ ವಿದ್ಯಾರ್ಥಿನಿಯನ್ನ ಮನೆಗೆ ಹೋಗಲು ಬಿಡದೆ ಉಪನ್ಯಾಸಕನ ವರ್ತನೆಯ ಕುರಿತು ಯಾರಲ್ಲೂ ಹೇಳದಂತೆ ಒತ್ತಡ ಹಾಕಲಾಗಿದೆ ಎಂದು ವಿದ್ಯಾರ್ಥಿನಿಯ ಪಾಲಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಉಪನ್ಯಾಸಕ ವಿದ್ಯಾರ್ಥಿನಿಯ ಮೊಬೈಲ್ ನಂಬರ್ ಪಡೆದು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಸಂದೇಶಗಳನ್ನು ಕಳುಹಿಸಿ ಮಾನಸಿಕವಾಗಿ ಪೀಡಿಸುತ್ತಿದ್ದ ಎಂದು ಆರೋಪಿಸಲಾಗಿದೆ. ವಿದ್ಯಾರ್ಥಿನಿಯ ದೂರಿನ ನಂತರ ಸೋಮವಾರ ಸಂಜೆ ಅಂಕೋಲಾ ಪೊಲೀಸರು ಕಾಲೇಜಿಗೆ ಹೋಗಿ ವಿಚಾರಣೆ ನಡೆಸಿದ್ರು. ವಿಷಯ ತಿಳಿಯುತ್ತಿದ್ದಂತೆ ವಿದ್ಯಾರ್ಥಿ ಪಾಲಕರು ಸೇರಿದಂತೆ ಸಾವಿರಾರು ಜನ ಸಾರ್ವಜನಿಕರು ಮಂಗಳವಾರ ಬೆಳಿಗ್ಗೆ ಕಾಲೇಜಿನ ಎದುರು ಸೇರ್ಪಡೆಗೊಂಡು ಉಪನ್ಯಾಸಕನ ಅಮಾನತಿಗೆ ಪಟ್ಟು ಹಿಡಿದರು. ಕಾಲೇಜಿನಲ್ಲಿ ಪಾಠ ಹೇಳಿಕೊಡುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಾದ ಉಪನ್ಯಾಸಕ ಹೆಣ್ಣು ಮಕ್ಕಳ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುವ ಕುರಿತಂತೆ ಭಾರೀ ಆಕ್ರೋಶ ವ್ಯಕ್ತವಾಯಿತಲ್ಲದೆ ಉಪನ್ಯಾಸಕನನ್ನು ಸಮರ್ಥಿಸಿಕೊಳ್ಳುವ ಮೂಲಕ ಕಾಲೇಜಿನ ಪ್ರಾಚಾರ್ಯರು ಬೇಜವಾಬ್ದಾರಿ ವರ್ತನೆ ತೋರಿದ್ದಾರೆ ಎಂದು ಆರೋಪ ಕೇಳಿ ಬಂತು. ಪ್ರತಿಭಟನೆ ನಡೆಸಿ ಘೋಷಣೆಗಳನ್ನ ಕೂಗಿದ ಸಾರ್ವಜನಿಕರು ಕಾಲೇಜು ಅಭಿವೃದ್ಧಿ ಆಡಳಿತ ಮಂಡಳಿ ಸ್ಥಳಕ್ಕೆ ಆಗಮಿಸಿ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು. ಸ್ಥಳಕ್ಕೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮಂಜೇಶ್ವರ ನಾಯಕ್ ಮತ್ತು ಸದಸ್ಯರು ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಚರ್ಚೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಬಳಿಕ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿದ ವಿದ್ಯಾರ್ಥಿ ಪಾಲಕರು ಮತ್ತು ಸಾರ್ವಜನಿಕರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿ ತಪ್ಪಿತಸ್ಥ ಉಪನ್ಯಾಸಕನ ಬಂಧನಕ್ಕೆ ಮತ್ತು ಅಮಾನತಿಗೆ ಕ್ರಮ ಕೈಗೊಳ್ಳಬೇಕು, ಅದೇ ರೀತಿ ಕಾಲೇಜಿನ ಪ್ರಾಚಾರ್ಯ ಮೇಲೆ ಸಹ ಶಿಸ್ತು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಶಿಕ್ಷಕ ಇಲಾಖೆಯೂ ಕೂಡ ಒಂದು ಮನವಿ ಕೊಟ್ಟಿದ್ದೇವೆ, ತಮಗೂ ಕೂಡ ಇದನ್ನು ಕೊಡ್ತಿದ್ದೇವೆ. ನೀವು ಕೂಡ ನಿಮ್ಮಿಂದ ಮತ್ತೆ ಇದಕ್ಕೆ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ, ಉಸ್ತುವಾರಿ ಸಚಿವರಿಗೆ, ಕುಲಪತಿಗಳಿಗೂ ಕೂಡ ನಾವು ಇದನ್ನು ಬರೆದಿದ್ದೇವೆ. ಅದಕ್ಕಾಗಿ ಕುಲ ಸಚಿವರಿಗೂ ಕೂಡ ಇದನ್ನು ಅರ್ಜಿ ಮೂಲಕ ಈ ಅರ್ಜಿಯನ್ನು ಕೊಡ್ತಾ ಇದ್ದೇವೆ. ನೀವು ಕೂಡ ಇದಕ್ಕೆ ಸೂಚನೆ ಕೊಟ್ಟು ಆ ಪ್ರಾಂಶುಪಾಲರನ್ನು ಮತ್ತು ಆ ಆರೋಪಿ ಪ್ರಾಧ್ಯಾಪಕರನ್ನ ಈ ಕೂಡಲೇ ಅಮಾನತುಗೊಳಿಸಿ ನಮಗೆ ಸಹಕಾರ ನೀಡಬೇಕು. ನಮ್ಮ
ಘಟನೆಗಳು ನಡೀತವೆ ಮೇಡಮ್, ಇದನ್ನು ನಡಿಬಾರ್ದು ಅಂತಂದ್ರೆ ನೀವು ಅದನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಯಾವ ಕ್ಲಾಸ್ನಲ್ಲಿ ಏನು ನಡೀತಿದೆ, ಈ ಹುಡುಗಿಯರು ಏನು ಮಾಡ್ತಿದ್ದಾರೆ, ಯಾರು ಯಾರ ಜೊತೆ ಮಾತಾಡ್ತಿದ್ದಾರೆ, ನೀವು ಅಬ್ಸರ್ವ್ ಮಾಡಬೇಕು. ನೀವು ಅಬ್ಸರ್ವ್
ಅಂಕೋಲಾದ ಪೂಜಗೇರಿ ಪ್ರಥಮ ದರ್ಜೆ ಪದವಿ ಕಾಲೇಜಿನ ಉಪನ್ಯಾಸಕ ರಾಮಚಂದ್ರ ಅಂಕೋಲೇಕರ್ ಎನ್ನುವವರು ವಿದ್ಯಾರ್ಥಿನಿಯೊಂದಿಗೆ ಅಸಭ್ಯವಾಗಿ ವರ್ತಿಸಿದ ಕಾರಣಕ್ಕೆ ವಿದ್ಯಾರ್ಥಿನಿ ಉಪನ್ಯಾಸಕನ ವಿರುದ್ಧ ಪೊಲೀಸ್ ದೂರು ದಾಖಲಿಸಿದ್ದಾಳೆ ಎಂದು ತಿಳಿದು ಬಂದಿದೆ. ಉಪನ್ಯಾಸಕನ ವರ್ತನೆಯ ಕುರಿತು ವಿದ್ಯಾರ್ಥಿನಿ ಹಲವು ಬಾರಿ ಕಾಲೇಜಿನ ಪ್ರಾಂಶುಪಾಲರ ಗಮನಕ್ಕೆ ತರುವ ಪ್ರಯತ್ನ ನಡೆಸಿದರೂ ಪ್ರಾಂಶುಪಾಲರು ಉಪನ್ಯಾಸಕರ ಪರವಾಗಿ ಮಾತನಾಡಿದ್ದಾರೆ. ಸಂಜೆ ಕಾಲೇಜು ತರಗತಿಯ ಸಮಯ ಮುಗಿದ ನಂತರ ವಿದ್ಯಾರ್ಥಿನಿಯನ್ನ ಮನೆಗೆ ಹೋಗಲು ಬಿಡದೆ ಉಪನ್ಯಾಸಕನ ವರ್ತನೆಯ ಕುರಿತು ಯಾರಲ್ಲೂ ಹೇಳದಂತೆ ಒತ್ತಡ ಹಾಕಲಾಗಿದೆ ಎಂದು ವಿದ್ಯಾರ್ಥಿನಿಯ ಪಾಲಕರು ತಮ್ಮ ಅಳಲನ್ನು ತೋಡಿಕೊಂಡಿದ್ದಾರೆ. ಉಪನ್ಯಾಸಕ ವಿದ್ಯಾರ್ಥಿನಿಯ ಮೊಬೈಲ್ ನಂಬರ್ ಪಡೆದು ಪ್ರೀತಿ ಪ್ರೇಮದ ಹೆಸರಿನಲ್ಲಿ ಸಂದೇಶಗಳನ್ನು ಕಳುಹಿಸಿ ಮಾನಸಿಕವಾಗಿ ಪೀಡಿಸುತ್ತಿದ್ದ ಎಂದು ಆರೋಪಿಸಲಾಗಿದೆ. ವಿದ್ಯಾರ್ಥಿನಿಯ ದೂರಿನ ನಂತರ ಸೋಮವಾರ ಸಂಜೆ ಅಂಕೋಲಾ ಪೊಲೀಸರು ಕಾಲೇಜಿಗೆ ಹೋಗಿ ವಿಚಾರಣೆ ನಡೆಸಿದ್ರು. ವಿಷಯ ತಿಳಿಯುತ್ತಿದ್ದಂತೆ ವಿದ್ಯಾರ್ಥಿ ಪಾಲಕರು ಸೇರಿದಂತೆ ಸಾವಿರಾರು ಜನ ಸಾರ್ವಜನಿಕರು ಮಂಗಳವಾರ ಬೆಳಿಗ್ಗೆ ಕಾಲೇಜಿನ ಎದುರು ಸೇರ್ಪಡೆಗೊಂಡು ಉಪನ್ಯಾಸಕನ ಅಮಾನತಿಗೆ ಪಟ್ಟು ಹಿಡಿದರು. ಕಾಲೇಜಿನಲ್ಲಿ ಪಾಠ ಹೇಳಿಕೊಡುವ ಮೂಲಕ ವಿದ್ಯಾರ್ಥಿಗಳ ಭವಿಷ್ಯ ರೂಪಿಸಬೇಕಾದ ಉಪನ್ಯಾಸಕ ಹೆಣ್ಣು ಮಕ್ಕಳ ಜೊತೆ ಕೆಟ್ಟದಾಗಿ ನಡೆದುಕೊಳ್ಳುವ ಕುರಿತಂತೆ ಭಾರೀ ಆಕ್ರೋಶ ವ್ಯಕ್ತವಾಯಿತಲ್ಲದೆ ಉಪನ್ಯಾಸಕನನ್ನು ಸಮರ್ಥಿಸಿಕೊಳ್ಳುವ ಮೂಲಕ ಕಾಲೇಜಿನ ಪ್ರಾಚಾರ್ಯರು ಬೇಜವಾಬ್ದಾರಿ ವರ್ತನೆ ತೋರಿದ್ದಾರೆ ಎಂದು ಆರೋಪ ಕೇಳಿ ಬಂತು. ಪ್ರತಿಭಟನೆ ನಡೆಸಿ ಘೋಷಣೆಗಳನ್ನ ಕೂಗಿದ ಸಾರ್ವಜನಿಕರು ಕಾಲೇಜು ಅಭಿವೃದ್ಧಿ ಆಡಳಿತ ಮಂಡಳಿ ಸ್ಥಳಕ್ಕೆ ಆಗಮಿಸಿ ನ್ಯಾಯ ಒದಗಿಸುವಂತೆ ಒತ್ತಾಯಿಸಿದರು. ಸ್ಥಳಕ್ಕೆ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮಂಜೇಶ್ವರ ನಾಯಕ್ ಮತ್ತು ಸದಸ್ಯರು ಭೇಟಿ ನೀಡಿ ಪ್ರತಿಭಟನಾಕಾರರ ಜೊತೆ ಚರ್ಚೆ ನಡೆಸಿ ತಪ್ಪಿತಸ್ಥರ ವಿರುದ್ಧ ಕ್ರಮ ಕೈಗೊಳ್ಳುವ ಭರವಸೆ ನೀಡಿದರು. ಬಳಿಕ ತಹಶೀಲ್ದಾರ್ ಕಾರ್ಯಾಲಯಕ್ಕೆ ತೆರಳಿದ ವಿದ್ಯಾರ್ಥಿ ಪಾಲಕರು ಮತ್ತು ಸಾರ್ವಜನಿಕರು ತಹಶೀಲ್ದಾರರಿಗೆ ಮನವಿ ಸಲ್ಲಿಸಿ ತಪ್ಪಿತಸ್ಥ ಉಪನ್ಯಾಸಕನ ಬಂಧನಕ್ಕೆ ಮತ್ತು ಅಮಾನತಿಗೆ ಕ್ರಮ ಕೈಗೊಳ್ಳಬೇಕು, ಅದೇ ರೀತಿ ಕಾಲೇಜಿನ ಪ್ರಾಚಾರ್ಯ ಮೇಲೆ ಸಹ ಶಿಸ್ತು ಕ್ರಮಗಳನ್ನು ಕೈಗೊಳ್ಳಬೇಕು ಎಂದು ಆಗ್ರಹಿಸಿದರು.
ಶಿಕ್ಷಕ ಇಲಾಖೆಯೂ ಕೂಡ ಒಂದು ಮನವಿ ಕೊಟ್ಟಿದ್ದೇವೆ, ತಮಗೂ ಕೂಡ ಇದನ್ನು ಕೊಡ್ತಿದ್ದೇವೆ. ನೀವು ಕೂಡ ನಿಮ್ಮಿಂದ ಮತ್ತೆ ಇದಕ್ಕೆ ಎಲ್ಲ ಸಂಬಂಧಪಟ್ಟ ಇಲಾಖೆಗಳಿಗೆ, ಉಸ್ತುವಾರಿ ಸಚಿವರಿಗೆ, ಕುಲಪತಿಗಳಿಗೂ ಕೂಡ ನಾವು ಇದನ್ನು ಬರೆದಿದ್ದೇವೆ. ಅದಕ್ಕಾಗಿ ಕುಲ ಸಚಿವರಿಗೂ ಕೂಡ ಇದನ್ನು ಅರ್ಜಿ ಮೂಲಕ ಈ ಅರ್ಜಿಯನ್ನು ಕೊಡ್ತಾ ಇದ್ದೇವೆ. ನೀವು ಕೂಡ ಇದಕ್ಕೆ ಸೂಚನೆ ಕೊಟ್ಟು ಆ ಪ್ರಾಂಶುಪಾಲರನ್ನು ಮತ್ತು ಆ ಆರೋಪಿ ಪ್ರಾಧ್ಯಾಪಕರನ್ನ ಈ ಕೂಡಲೇ ಅಮಾನತುಗೊಳಿಸಿ ನಮಗೆ ಸಹಕಾರ ನೀಡಬೇಕು. ನಮ್ಮ
ಘಟನೆಗಳು ನಡೀತವೆ ಮೇಡಮ್, ಇದನ್ನು ನಡಿಬಾರ್ದು ಅಂತಂದ್ರೆ ನೀವು ಅದನ್ನು ಸೂಕ್ಷ್ಮವಾಗಿ ಪರಿಗಣಿಸಬೇಕು. ಯಾವ ಕ್ಲಾಸ್ನಲ್ಲಿ ಏನು ನಡೀತಿದೆ, ಈ ಹುಡುಗಿಯರು ಏನು ಮಾಡ್ತಿದ್ದಾರೆ, ಯಾರು ಯಾರ ಜೊತೆ ಮಾತಾಡ್ತಿದ್ದಾರೆ, ನೀವು ಅಬ್ಸರ್ವ್ ಮಾಡಬೇಕು. ನೀವು ಅಬ್ಸರ್ವ್ ನೀವು
ಗೊತ್ತಿದ್ರೆ ಯಾಕೆ
ನಿನ್ನೆ ರಾತ್ರಿ ನಾವು ಇಲ್ಲೇ ಇದ್ವಿ. ಆ ನಮ್ಮ ಹತ್ರ ಏನ್ ಹೇಳಿದೆ ಗೊತ್ತುಂಟಾ? ನಾವು ಟೀಚರ್ ನಾವು ಈಗಾಗಲೇ ಪ್ರಿನ್ಸಿಪಲ್ ಹತ್ರ ಎರಡು ಸಲ ನಾವು ಹೇಳಿದ್ದೀವಿ, ಪ್ರಿನ್ಸಿಪಲ್ ನಮ್ಗೆ ಹೆದರ್ಸ್ಕೊಂಡು ಇಲ್ಲಿಂದ ಓಡಿಸಿದಾರೆ ಅಂತ ಹೇಳಿದಾಳೆ ಅವಳು.
ನಮ್ಮ ಹತ್ರ ಏನ್ ಹೇಳಿದಾರೆ?
ನೀವು ಅದಕ್ಕೆ ಯಾವ ರೀತಿ ಇದು ಹೇಳ್ತೀರಿ? ನೀವು ಅವಳಿಗೆ ಹೆದರ್ಸಿದ್ದೀರಾ,
ಅಂಥದ್ದು ಯಾವುದು
ಬೆದರಿಕೆ ಹಾಕಿದ್ದೀರಾ ನೀವು? ನಿಮ್ಮ ಸಪೋರ್ಟ್ ಇಂದ ನಡೀತಾ ಇದೆ ಗೊತ್ತುಂಟಾ?
ಅವಳು ಪ್ರಿನ್ಸಿಪಲ್ ಹತ್ರ ಬಂದಿದ್ದಾಳೆ ಕಂಪ್ಲೇಂಟ್ ಕೊಡ್ಲಿಕ್ಕೆ. ಹುಡುಗಿದ್ದಾಳೆ, ಒಂದು ಮನವಿ ಕೊಟ್ಟಿದ್ದಾಳೆ, ಇವ್ರು ಎಕ್ಸಾಮ್ ತಗೊಂಡಿಲ್ಲ.
ಅವನು ಅಧಿಕಾರ ಕೇಳೋ, ಅವನಿಗೆ ಅಧಿಕಾರ ಇಲ್ಲ ಅವನಿಗೆ.
ಸರ್, ನಾನು ಅವನಿಗೆ ಬರಬೇಡ ಅಂತ ಹೇಳಿಲ್ಲ, ಹೊಡಿಯೋದು ಬಡಿಯೋದು ಬೇಡ ಇಲ್ಲಿ ಅಂತ ಹೇಳಿದ್ದೀನಿ.
ನೀವು ಅವನಿಗೆ ಹೆದರ್ಸೋ ಅವಶ್ಯಕತೆ ಏನಿತ್ತು ಹಂಗಾದ್ರೆ? ನೀವು ಪೊಲೀಸರಿಗೆ ಕಂಪ್ಲೇಂಟ್ ಕೊಡುವುದು ಅಂತ ಹೇಳಿದ್ರ?
ಬಂದು ರಾಮ್ ಸರ್ ಎಲ್ಲಿದ್ದಾರೆ, ರಾಮ್ ಸರ್ ಎಲ್ಲಿದ್ದಾನೆ ನನಗೂ ಗೊತ್ತಿಲ್ಲ, ನನಗೂ ಗೊತ್ತಿಲ್ಲ. ಹೊಡೆದಾಟ ಬಡದಾಟ ಬೇಡಪ್ಪ, ಅದಕ್ಕೆಲ್ಲ ಕಾನೂನಿದೆ, ಹೊಡೆದಾಟ ಬಡದಾಟ ಬೇಡ, ಅವಳ ಹೇಳಿಕೆ ತಗೊಂಡು ಕಳಿಸ್ತೇನೆ ಅಂತ ಹೇಳಿದೆ. ಬಟ್ ಹೇಳಿಕೆ
ಮೇಡಮ್ ಒಂದು ವಿಚಾರ, ಮೇಡಮ್ ಒಂದು ವಿಚಾರ, ನೀವು ಕಾಲೇಜ್ ಟೈಮ್ ನಲ್ಲಿ ಇನ್ಕ್ವೈರಿ ಮಾಡಬಹುದಿತ್ತು ಅವಳಿಗೆ. ಅವಳೇನು ಕಳ್ಳರಲ್ಲ.
ಸರ್ 4:30ಗೆನೆ ಮಾಡಿದ್ದು.
ನೀವು 4:30ರಿಂದ 5:30, ಇಲ್ಲಿ ಒಂದು ನಿಮಿಷ, 5:30ಗೆ ಈಗ ನಿಮ್ಮ ಬಾಯಲ್ಲಿ ಹೇಳಿದ್ರಿ 5:30 ತನ ಇಟ್ಕೊಂಡಿದ್ರಿ ಅಂತೇಳಿ ಮೇಡಮ್.
4:30 ಅಲ್ಲ, 5:30 ನಾನೇ ಬಂದೆ ಅಲ್ಲ.
ಹೌದು ಸರ್.
ಹಾ, 5:30 ತನ ಇಟ್ಕೊಳ್ಳಿಕ್ಕೆ ಆಗ್ತಿದ್ದ ಕಾಲೇಜ್ ಹುಡುಗಿರನ್ನ ಇಲ್ಲಿ ನೀವು ಯಾಕೆ ಇನ್ಕ್ವೈರಿ ಮಾಡಿ?
ಸರ್, ಅವಳು ಬರ್ಕೊಟ್ಟ ತಕ್ಷಣ ಕಳ್ಸುವ ಅಂತ. ಯಾಕೆ ಸರ್?
ಇಲ್ಲ, ಯಾಕೆ ಇನ್ಕ್ವೈರಿ ಮಾಡೋದು?
ಹಂಗಾರೆ ಇವತ್ತು ಬೆಳಗ್ಗೆ ಸರ್, ಒಂದ್ ನಿಮಿಷ, ಇವತ್ತು ಬೆಳಗ್ಗೆ ನಾನ್ ಮಾಡ್ತೀನಿ ಅಂದಿದ್ರೆ ನೀವೇನಂತಿದ್ರಿ?
ಬೆಳಗಿನ ಟೈಮ್ ಮಾಡ್ಬೇಕಿತ್ತು. ಯಾಕೆ? ಯಾಕೆ ಯಾಕೆ ಬಾಯಲ್ಲಿ ಹೇಳಿದ್ರಲ್ಲ?
ನಿನ್ನೆ 4 ಗಂಟೆಗೆ ಬಂದಿದೆ ಯಾಕೆ ಮಾಡ್ಲಿಲ್ಲ ಅಂತಿದ್ರಿ ನೀವು.
ಯಾಕೆ
ಹೌದಾ? ನಿನ್ನೆ 4 ಗಂಟೆಗೆ ಬಂತಲ್ಲ ಯಾಕೆ ಮಾಡ್ಲಿಲ್ಲ ಅಂತಿದ್ರಿ. ಹಿಂಗ್ ಮಾಡಿದ್ರು ಅಂತಿದ್ರಿ, ಹಂಗ್ ಮಾಡಿದ್ರು ಅಂತಿದ್ರಿ. ಏನಂತ ಮಾಡ್ಲಿ? ಹುಡುಗಿಗೋಸ್ಕರ ಮಾಡಕ್ ಹೋದೆ ಸರ್. ನನ್ನ ಮಗಳ ತರ ಬಹಳ ಅಂದ್ರೆ ಬಹಳ ಕ್ಲೋಸ್ ಇದ್ದಾಳೆ ಸಂಜನಾ. ನಾನು ಅವಳು
ಕೆಲವೊಂದು ರೆಕಾರ್ಡಿಂಗ್ ಮಾಡ್ತಾರೆ. ಪ್ರಿನ್ಸಿಪಾಲ್ ಆದವಳು 5 ನಿಮಿಷ ಅವ್ರಿಗೆ ಪುರ್ಸೊತ್ತಿರುವುದಿಲ್ಲ ಅಂಥದ್ದು ಒಂದು ತಾಸು ನಮ್ಮ ಕೂತ್ಕೊಂಡಿದ್ದಾರೆ. ಏನ್ರಿ?
ಮಾತಾಡ ಮಾತಾಡ.
ಮೇಡಮ್
ಸರಿ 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 ಸರಿ
ಆ ಹುಡುಗಿ
ಆ ವಿದ್ಯಾರ್ಥಿದ ಮೊಬೈಲ್ ಯಾಕೆ ಕಸ್ಕೊಂಡ್ರಿ ನೀವು? ನೀವು ಯಾಕೆ ಕಸ್ಕೊಂಡ್ರಿ ಮೊಬೈಲ್?
ಕಾಲೇಜ್ ಒಳಗಡೆ ಮಾಡ್ತಿರುವ ಇದನ್ನ ರೆಕಾರ್ಡ್ ಮಾಡೋ ಹಾಗಿಲ್ಲ, ಹೊರಗಡೆ ಹೇಳೋ ಹಾಗಿಲ್ಲ.
ನಿಮ್ಗೆ ಗೊತ್ತಿರ್ತದೆ, ನಿಮ್ಮ ಮನೇಲೂ ಹೆಣ್ಣಿರ್ಬೋದು, ನನ್ನ ಮನೇಲೂ ಹೆಣ್ಣಿರ್ಬೋದು. ನನಗೂ ಕೂಡ ಒಂದು ಮಗಳ ಮೇಲೆ ಆಗಿದ್ರೆ ನನಗೂ ಭಾವನಾತ್ಮಕವಾಗಿ ನಾನು ಕೇಳ್ತೇನೆ.
ಅವನಿಗೆ ಅವಕಾಶ ಇದೆ.
ನೋಡಿ ಏ ಮೇಡಮ್, ಇವಾಗ ಅದೆಲ್ಲ ವಿಷಯ ಬೇಡ.
ನಾನು ಏನ್ ಹೇಳಿದೆ ಅವನಿಗೆ, ಒಂದು ಸರ್ಕಾರಿ ಸಂಸ್ಥೆ ಅಪ್ಪ, ಹೊಡೆಯೋದು ಬಡಿಯೋದು ಬೇಡ, ಇದನ್ನ ವಿಚಾರಣೆ ಮಾಡೋಣ, ಹೊಡೆಯೋದು ಬಡಿಯೋದು ಬೇಡ ಅಂತ.
ಇಲ್ಲಿ ನೋಡಿ, ಕೇಳಿ ಕೇಳಿ ಮೇಡಮ್, ಇದೇ ನೋಡಿ ನೋಡಿ ನೋಡಿ, ಇವನು ಅವನ ಹುಡುಗಿ ಇವರು ಬಂದಿದ್ರಲ್ಲ, ಇವ್ರು ಯಾಕೆ ನೀವು ಇದನ್ನ ಮಾಡ್ಲಿಲ್ಲ? ಇವ್ರಿಗೆ ಯಾಕೆ ಸರಿಯಾಗಿ ನೀವು
ಕನ್ನಡ ಮಾತಾಡೋ
ವೇಟ್ ಮಾಡಿ.
ಇದೆಯಲ್ಲ, ಈ ಒಂದು ವಾರದ ಹಿಂದುಗಡೆಯಿಂದ ಇದಕ್ಕೆ ಯಾರಾದರೂ ಮೌಖಿಕವಾಗಿ ನಿಮ್ಮ ಜೊತೆ ಹೀಗೆ ನಡೀತಿದೆ ಅಂತ ಹೇಳಿದ್ರು ಇಲ್ಲೋ?
ವಿದ್ಯಾರ್ಥಿನಿ ಹೇಳಿಲ್ಲ.
ವಿದ್ಯಾರ್ಥಿನಿಯರು ಚೇಂಬರಿಗೆ ಬಂದೆ ಈ ರೀತಿ ಕಿರುಕುಳ ಆಗ್ತಿದೆಯಾ ಅಂತ ಹೇಳಿದ್ರೋ ಇಲ್ಲೋ?
ಇಲ್ಲ
CC camera ಇದೆಯಾ?
ಹೌದು ಸರ್.
ಮೌಖಿಕವಾಗೂ ಹೇಳಿಲ್ಲ.
ಇಲ್ಲ ಸರ್,
ಈ ಹುಡುಗಿ ಬಿಟ್ಟು ಬೇರೆ ಯಾವ ಹುಡುಗಿನೂ ಹೇಳಿಲ್ಲ.
ಯಾವ ಹುಡುಗಿನೂ ಹೇಳಿಲ್ಲ.
ಆ ಒಂದು ಮಾತು ನೀವನ್ನ ಹೇಳಿದ್ರಿ. ಈಗ ನೀವು ಒಂದು ಮಾತು ಹೇಳಿದ್ರಿ, ಬೇರೆ ಹುಡುಗಿ ತಮ್ಮ ಜೊತೆ ಬಂದು ಬೇರೆ ರೀತಿ ಮಾತಾಡ್ತಾರೆ ಅಂತ ಹೇಳಿದ್ರಿ. ಈಗ
ಬೇರೆ ಹುಡುಗಿ ಅಲ್ಲ ಸರ್, ಇವಳೇ ಸಂಜನಾ ಬಂದು.
ಹಾ ಆಯ್ತು, ಇವಳೆ ಅಂತ ತಿಳ್ಕೊಳ್ಳು.
ಬೇರೆ ಹುಡುಗಿ ನಿಮ್ಮ ಹತ್ರ ಯಾರು ಏನೋ ವಿಷಯ ಕಂಪ್ಲೇಂಟ್ ಮಾಡ್ಲೇ ಇಲ್ವಾ?
ಇಲ್ಲ ಸರ್,
ಅಲ್ಲಿ ನಮ್ಮ ಹತ್ರ ನೀವು ದಾಖಲಾತಿ ತಂದು ತೋರಿಸಿದ್ರೆ.
ಆಯ್ತು, ಬಿಡಿ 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 ಬಿಡು. ಆಯ್ತು, ನಮ್ಗೆ ಇದು ಯಾಕಂದ್ರೆ ನಾವು ಕೇಳ್ತಿದೀವಿ ಅಂದ್ರೆ ಇದು ಸೂಕ್ತವಾಗಿ ತನಿಖೆ ಆಗಬೇಕು. ಇದು ಒಂದು ಹುಡುಗಿ ಪ್ರಶ್ನೆ ಅಲ್ಲ, ಇಂಥ ನೂರಾರು ಹುಡುಗಿಯರಿಗೆ ಆಗಿದ್ದಂಥ ಘಟನೆ ನಮ್ಮ ಗಮನಕ್ಕೂ ಈ ಒಂದು 2 ತಿಂಗಳಿಂದ ಬರ್ತಾ ಇತ್ತು. ಅದು ಅಧಿಕೃತವಾಗಿ ಯಾವ ಹುಡುಗಿನೂ ಮರ್ಯಾದೆ ಗಂಜಿ ಅಥವಾ ಬೇರೆ ಯಾವುದೇ ರೀತಿಯಿಂದ ಬೆದರಿಕೆ ತಂತ್ರದಿಂದ ಹೇಳ್ತಾ ಇಲ್ಲ ಆಗಿತ್ತು. ಆದರೆ ಈಗ ನಿನ್ನೆಗೆ ಆ ಹುಡುಗಿ, ಆ ವಿದ್ಯಾರ್ಥಿನಿ ನೇರವಾಗಿ ಅವ್ರ ಪೋಷಕರಿಗೆ ತಿಳಿಸಿ ನಿಮ್ಮ ಗಮನಕ್ಕೂ ತಂದಿದ್ದಾಳೆ. ನೀವು ಕೂಡ ನಿನ್ನೆ ಏನು ಮಾಡಿದ್ದೀರಾ? ನಿಮ್ಮ ಪ್ರಾಧ್ಯಾಪಕನ ಪರವಾಗಿ ಸಮರ್ಥನೆ ಮಾಡ್ಕೊಂಡಿದ್ದೀರಾ. ಮೇಡಮ್, ನಮ್ಗೆ ಗೊತ್ತಿದೆ, ನೀವು ಪ್ರಾಧ್ಯಾಪಕನ ಪರವಾಗಿ ಸಮರ್ಥನೆ ಮಾಡ್ಕೊಂಡಿದ್ದೀರಾ.
ಅವಳಿಗೆ ಹೇಳಕ್ ಅವಕಾಶ ಕೊಟ್ಟಿದ್ವಿ ಸರ್, ಅವಳು ಹೇಳಿದ್ದನ್ನೆಲ್ಲ ಕೇಳಿಸ್ಕೊಂಡು.
ಕೇಳಿಸ್ಕೊಂಡಿದ್ರಿ.
ಹಾಗಾದ್ರೆ ಎಷ್ಟು ಗಂಟೆ ಒಂದು ನಿಮಿಷ.
ಆಯ್ತು, ಆಯ್ತು. ಅದ್ರ ನಂತರ
ಎಷ್ಟು ಗಂಟೆ ತನಕ ತಾವು ವಿಚಾರಣೆ ಮಾಡಿದ್ರೆ ಆ ವಿದ್ಯಾರ್ಥಿನಿಗೆ? ನೀವು ಸಾಯಂಕಾಲ ಎಷ್ಟು ಗಂಟೆ ತನಕ ಏನೇ ಯಾವ ರೀತಿ ವಿಚಾರಣೆ ಮಾಡಿದ್ರೆ ಹೇಳಿ ಬಾಯಿ.
ವಿಚಾರಣೆ ಮಾಡಿಲ್ಲ ಸರ್, ಬರೀ ಹೇಳಿಕೆ ಕೊಡ್ಲಿಕ್ಕೆ.
ಎಷ್ಟು ಗಂಟೆ ತನಕ
ಆ ಹೇಳಿಕೆ
ಎಷ್ಟು ಗಂಟೆಯಿಂದ ಎಷ್ಟು ಗಂಟೆ ತನಕ ಇಟ್ಕೊಂಡಿದ್ದಾರೆ? ಎಷ್ಟು ಗಂಟೆ?
ಈ ಪ್ರತಿಭಟನೆಯಲ್ಲಿ ಮೀನುಗಾರ ಮುಖಂಡ ಪ್ರಮೋದ್ ಬಾಲಾಮಣಿಕರ್, ಸುಂದರ ಕಾರ್ವಿ, ರಾಜು ಹರಿಕಂತ್ರ, ಸಂಜೀವ್ ಬಲೆಗಾರ್ ಮೊದಲಾದವರು ಮಾತನಾಡಿ, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳದಿದ್ದರೆ ಮುಂದಿನ ದಿನಗಳಲ್ಲಿ ಉಗ್ರ ಹೋರಾಟದ ಎಚ್ಚರಿಕೆ ನೀಡಿದರು. ಇನ್ನು ಈ ಬಗ್ಗೆ ಪ್ರತಿಕ್ರಿಯಿಸಿದ ಕಾಲೇಜು ಅಭಿವೃದ್ಧಿ ಸಮಿತಿಯ ಉಪಾಧ್ಯಕ್ಷ ಮಂಜೇಶ್ವರ ನಾಯಕ್ ಅವರು, ವಿದ್ಯಾರ್ಥಿನಿಯ ಜೊತೆ ಉಪನ್ಯಾಸಕ ಅನುಚಿತ ವರ್ತನೆ ತೋರಿದ ಕುರಿತಂತೆ ಸಾರ್ವಜನಿಕರಿಂದ ಪ್ರತಿಭಟನೆ ನಡೆದಿದ್ದು, ತಪ್ಪಿತಸ್ಥರ ಮೇಲೆ ಕ್ರಮ ಕೈಗೊಳ್ಳಲಾಗುವುದು. ಅದೇ ರೀತಿ ಕಾಲೇಜು ಅಭಿವೃದ್ಧಿ ಸಮಿತಿಯ ಸಭೆ ಏರ್ಪಡಿಸಿ ಕಾಲೇಜಿನಲ್ಲಿ ಮುಂದಿನ ದಿನಗಳಲ್ಲಿ ಇಂತಹ ಘಟನೆಗಳು ಮರುಕಳಿಸದಂತೆ ಗಮನಹರಿಸಲಾಗುವುದು ಎಂದು ತಿಳಿಸಿದರು. Canara Plus News, Ankola.